ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. rationcard ಅಲ್ಲಿ ಒಂದು ಕರೆಕ್ಷನ್ ನ ಮಾಡಿಸ್ಬೇಕಾಗಿದೆ. ಇದೇ ಆಗಸ್ಟ್ ಮೂವತ್ತೊಂದನೇ ತಾರೀಕು ಒಳಗಡೆ ಮಾಡಿಸಿಲ್ಲ ಅಂತ ಹೇಳಿದ್ರೆ ನಿಮ್ಮ rationcard ಖಂಡಿತವಾಗ್ಲೂ ಕ್ಯಾನ್ಸಲ್ ಆಗುತ್ತೆ. ಕೇಂದ್ರ ಸರ್ಕಾರದಿಂದ ಮತ್ತೆ ರಾಜ್ಯ ಸರ್ಕಾರದಿಂದ ಬರ್ತಾ ಇರುವಂತ ಎಲ್ಲ ಪ್ರಯೋಜನಕಾರಿ ಲಾಭಗಳನ್ನ ಕೂಡ ನೀವು ಕ್ಯಾನ್ಸಲ್ ಮಾಡ್ಕೊಂತೀರಾ. ಸೊ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ, ಯಾಕಂದ್ರೆ ತುಂಬಾ ಇಂಪಾರ್ಟೆಂಟ್ ವಿಡಿಯೋ. ಈಗಲೇ ಹೋಗಿ ಈ ಕೆಲಸನ ನೀವು ಕಡ್ಡಾಯವಾಗಿ ಮಾಡಬೇಕಾಗತ್ತೆ. ನಿಮ್ಗೆಲ್ಲರಿಗೂ ಗೊತ್ತು, B P L ration card ಅಥವಾ ಅಂತ್ಯೋದಯ ಕಾರ್ಡು ಅಥವಾ ಎ ಪಿ ಎಲ್ ಕಾರ್ಡು, ಈ ಒಂದಲ್ಲ ಒಂದು ರೀತಿಯಲ್ಲಿ ಸರ್ಕಾರಗಳಿಂದ ನೀವು ಪ್ರಯೋಜನ ತಗೋತಾನೆ ಇದ್ದೀರಾ, ಕರೆಕ್ಟ್ ಅಲ್ವಾ? ಬಿ ಪಿ ಎಲ್ ಅವ್ರಿಗೇನೋ ಎಲ್ಲ ಫ್ರೀ ಆಗಿ ನಿಮ್ಗೆ ರೇಷನ್ ಸಿಗ್ತಾ ಇರುವಂತದ್ದು, ಹೆಲ್ತ್ಗೆ ಸಿಗೋದು. ಆಮೇಲೆ ಅಂತ್ಯೋದಯ ಅವ್ರಿಗೂ ಅಷ್ಟೇನೆ, ಈ ಬಿ ಪಿ ಎಲ್ಗಿಂತ ಹೆಚ್ಚಾಗಿ ಅಂತ್ಯೋದಯ ಕಾರ್ಡ್ ಇರೋರ್ಗೆನೆ ಜಾಸ್ತಿ ಏನು ಲಾಭಗಳು ಸಿಗುವಂಥದ್ದು. ಎ ಪಿ ಎಲ್ ಅವ್ರಿಗೂ ಸಿಗುತ್ತೆ, ಬಟ್ ಏನಂದ್ರೆ ಸ್ವಲ್ಪ ಹಣ ಕೊಡ್ಬೇಕು, ಫಿಫ್ಟಿ ಪರ್ಸೆಂಟ್ ಹಣ ಕೊಟ್ರೆ ನಮಗೂ ಕೂಡ ಪ್ರಯೋಜನ ಸಿಗುವಂಥದ್ದು. ಸೊ ಏನೇ ಆದ್ರೂ rationcard ಇಂದ ಅಂತೂ ಸರ್ಕಾರದಿಂದ ಬರ್ತಾ ಇರುವಂತ ಒಂದಷ್ಟು ಲಾಭಗಳಿಗೆ ಎಲ್ಲರೂ ಯೂಸ್ ಮಾಡ್ಕೊಂತಾ ಇದೀವಿ. ಆದ್ರೆ ಈಗ ಬಹಳಷ್ಟು ಜನ ಈಗ ಇ ಕೆ ವೈ ಸಿನ ಮಾಡ್ಸಿಲ್ಲ. ಇ ಕೆ ವೈ ಸಿ ಅಂದ್ರೆ ಏನು ಅಂತ ಹೇಳಿದ್ರೆ, ಈಗ ನೀವು ಆಧಾರ್ ಕಾರ್ಡು ಪಾನ್ ಕಾರ್ಡ್ನ ಹೆಂಗೆ ಲಿಂಕ್ ಮಾಡಿದೀರಾ, ಅಥವಾ ನಿಮ್ಮ ಏನು ಆಧಾರ್ ಕಾರ್ಡ್ನ ನಿಮ್ಮ ರೇಷನ್ ಕಾರ್ಡ್ಗೆ ಯಾವ ರೀತಿ ರೀತಿ ಲಿಂಕ್ ಮಾಡಿರ್ತೀರಾ, ಇದನ್ನ ಇ ಕೆ ವೈ ಸಿ ಅಂತ ಕರೀತಾರೆ. ಇದನ್ನ ವರ್ಷ ವರ್ಷನೂ ಅಪ್ಡೇಟ್ ಮಾಡ್ಕೊಳ್ಳೋದಿಕ್ಕೆ ಈಗ ಸರ್ಕಾರದಿಂದ ಹೊಸದಾಗಿ ರೂಲ್ಸ್ ಬರ್ತಾ ಇರುವಂತದ್ದು. ನಿಮ್ಗೆಲ್ಲ ನೆನ್ಪಿದ್ರೆ ನಾವು ಹತ್ತು ವರ್ಷದಿಂದ ಮಾಡ್ಸಿರುವಂತ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೋಬೇಕು ಅಂತ ಕೂಡ ನಾನು ಬಹಳಷ್ಟು ಸಾರಿ ವಿಡಿಯೋನ ಕೂಡ ಮಾಡಿ ಹಾಕಿದ್ದೀನಿ. ಯಾಕಂದ್ರೆ ನಾವು ಬದುಕಿದೀವಿ, ನಾವಿನ್ನೂ ಎಲ್ಲಾ ಫಲಾನುಭವಿಗಳು ಆಗಿದ್ದೀವಿ, ರೇಷನ್ ತಗೊಂತಾ ಇದೀವಿ, ಆಕ್ಟಿವ್ ಆಗಿದ್ದೀವಿ ಅಂತ ತೋರ್ಸೋದಕ್ಕೆ ಇ ಕೆ ವೈ ಸಿ. ಆಮೇಲೆ ನಿಮ್ಗೆ ಗೊತ್ತಿರೋ ಹಾಗೆ ಈ ಬೆರಳು ಅಚ್ಚು ಕೂಡ ಚೇಂಜಸ್ ಆಗ್ತಾ ಇರತ್ತೆ. ಲೇಡೀಸ್ ಎಲ್ಲ ತುಂಬಾ ಪಾತ್ರೆ ತೊಳಿತಾ ಇರ್ತಾರೆ, ಈ ರೇಖೆಗಳೆಲ್ಲ ಹೋಗೋದಕ್ಕೆ ಶುರುವಾಗಿರುತ್ತೆ, ಈ ರೀತಿಯ ಸಮಸ್ಯೆಗಳೆಲ್ಲ ಇರುತ್ತೆ. ಅದಕ್ಕೆ ಏನ್ ಮಾಡ್ತಾರೆ, ನಾವ್ ಆಕ್ಟಿವ್ ಆಗಿದ್ದೀವಿ, ನಾವಿನ್ನೂ ಬದುಕಿದೀವಿ ಅಂತ ಹೇಳಿ ಇ ಕೆ ವೈ ಸಿ ಮುಖಾಂತರ ಅದನ್ನ ಸ್ಪಷ್ಟತೆ ಪಡಿಸ್ಕೊಂತಾರೆ. ಅದಕ್ಕೇನೆ ಇ ಕೆ ವೈ ಸಿನ ಕಂಪಲ್ಸರಿ ಮಾಡಿರುವಂತದ್ದು. ಈಗ ನೀವೇನಾದ್ರೂ ಮಾಡಿಲ್ಲ ಅಂತ ಹೇಳಿದ್ರೆ ಆಗಸ್ಟ್ ಮೂವತ್ತೊಂದನೇ ತಾರೀಕು ಒಳಗಡೆ ನಿಮ್ಗೆ ಟೈಮ್ ಇದೆ, ಉಚಿತವಾಗಿ ನೀವು ಮಾಡಿಸ್ಕೋಬಹುದು. ಎಲ್ಲಿ ಮಾಡಿಸ್ಕೋಬಹುದು ಅಂತ ಹೇಳಿದ್ರೆ ನಿಮ್ಮ ರೇಷನ್ ಡಿಪೋಗಳಿಗೆ ಹೋಗಿ, ರೇಷನ್ ಎಲ್ಲಿ ತಗೊಂತೀರಾ ತಿಂಗಳ ತಿಂಗಳ, ಆ ರೇಷನ್ ಡಿಪೋಗಳಿಗೆ ಹೋಗಿ ಬೆಳಗ್ಗೆ ಏಳು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ನಿಮ್ಗೆ ಇ ಕೆ ವೈ ಸಿನ ಮಾಡ್ಕೊಡ್ತಾ ಇದ್ದಾರೆ. ಇದಕ್ಕೆ ಯಾರ್ಯಾರನ್ನ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರೆ ನಿಮ್ಮ ಮನೆಯಲ್ಲಿರುವಂತ ಸದಸ್ಯರ ಲಿಸ್ಟ್, rationcard ಅಲ್ಲಿ ಯಾರ್ಯಾರ್ದೆಲ್ಲ ಲಿಸ್ಟ್ ಇದೆ, ಇವರು ನಿಮ್ಮ ಆಧಾರ್ ಕಾರ್ಡ್ಗಳನ್ನ ತಗೊಂಡು ನಿಮ್ಮ ರೇಷನ್ ಕಾರ್ಡ್ನು ತಗೊಂಡು ನಿಮ್ಮ ಡಿಪೋಗೆ ಹೋಗಿ ಅವರು ನಿಮ್ಗೆ ಅಲ್ಲಿ ಇ ಕೆ ವೈ ಸಿನ ಮಾಡ್ಕೊಡ್ತಾರೆ. ನಿಮ್ಮ ತಮ್ಮ ಇಂಪ್ರೆಷನ್ ತಗೊಂಡು, ಎಲ್ಲರದ್ದು ತಮ್ಮ ಇಂಪ್ರೆಷನ್ ತಗೊಂತಾರೆ, ಇಂಪ್ರೆಷನ್ ತಗೊಂಡು ಇದನ್ನ ಆಕ್ಟಿವೇಟ್ ಮಾಡಿ ಕೊಡ್ತಾರೆ. ಇದನ್ನ ನೀವು ಕಂಪಲ್ಸರಿಯಾಗಿ ಮಾಡಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಇನ್ನ rationcard ಇಂದ ಯಾವುದೇ ರೀತಿಯಾಗಿರುವಂತ ಒಂದು ಅಪ್ಡೇಟ್ಸ್ಗಳಾಗಿರ್ಬೋದು ಅಥವಾ ಬರಂತ ಯೋಜನೆಗಳಾಗಿರ್ಬೋದು ಯಾವುದು ಸಹ ನಿಮ್ಗೆ ಇನ್ ಮುಂದೆ ಸಿಗೋದಿಲ್ಲ. ಸೊ ಎಚ್ಚರವಾಗಿರಿ, ಈಗ್ಲೇನೆ ಹೋಗಿ ಆ, ಪ್ರತಿಯೊಬ್ರು ಸಹ ಮಾಡಿಸ್ಕೊಂಬನ್ನಿ. ಯಾವ ಬೆಂಗಳೂರನ್ನು ಕೇಂದ್ರ ಸೇವೆಗಳಿಗೆ ಎಲ್ಲೂ ಹೋಗ್ಬೇಡಿ, ರೇಷನ್ ಡಿಪೋಲ್ ಮಾತ್ರನೇ ಮಾಡ್ತಾ ಇರುವಂತದ್ದು. ನಿಮ್ಮ ಡಿಪೋ ಯಾವ್ದು ಅಂತ ನಿಮ್ಗೆ ಗೊತ್ತಿರುತ್ತೆ, ಅಲ್ಲಿಗೆ ಹೋಗಿ ಇ ಕೆ ವೈ ಸಿನ ಮಾಡಿಸ್ಕೊಂಬನ್ನಿ. ಹಾಗೇನೆ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ತುಂಬಾ ಜನ ಇನ್ನೂ ಕೂಡ ಇ ಕೆ ವೈ ಸಿನ ಮಾಡಿಸ್ಕೊಂಡಿಲ್ಲ ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ಹೋಗಿ ದಯವಿಟ್ಟು ಮಾಡಿಸ್ಕೊಳ್ಳಿ. ಮರಿದಿರೋ ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.